Welcome everybody. Voice ಕೇಳಿ ಯಾರು ಮೋಸ ಹೋಗಬೇಡಿ, ನಾನೇ ಸಾಧು ಕೋಕಿಲ. ತುಂಬ ಓಡಾಡಿ ವಾಯ್ಸ್ ಇಲ್ಲದೆ ವಾಯ್ಸ್ ಕಳ್ಕೊಂಬಿಟ್ಟಿದ್ದೀನಿ. ಆದರೂ ಸಾಧು ಕೋಕಿಲ ಸಾಧು ಕೋಕಿಲನೇ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರನ್ನು ನಾನು ಈ ಒಂದು ವೇದಿಕೆಗೆ welcome ಮಾಡ್ತಾ ಅವರಿಗೆ ವಂದನೆಗಳನ್ನ ಕೂಡ ಅರ್ಪಿಸ್ತಾ ಇದ್ದೇನೆ. ಈ ಒಂದು ಮಹಾನ್ ಸಂದರ್ಭದಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿರುವಂಥ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೂ ನನಗೆ ಧೈರ್ಯ ತುಂಬಿ ಸ್ಫೂರ್ತಿಯಾಗಿ ನಮ್ಮ ಬೆಲ್ವೆನ ಬೆನ್ನೆಲುಬಾಗಿ ನಮಗೆ ಪೂರಕವಾಗಿ ನಿಂತಿರುವ ನಮ್ಮ ಉಪಮಂತ್ರಿ ಮಂತ್ರಿಗಳು ಉಪಮಂತ್ರಿ ಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ವಂದಿಸುತ್ತಾ, ಈ ಒಂದು ಚಿತ್ರೋತ್ಸವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಕೊಡುಗೆ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇಂದು ಬೆಂಗಳೂರಿನಲ್ಲಿ ಉದ್ಘಾಟನೆ ಒಳಗಾಗಿದೆ. ಇದು ಒಂದು ಐತಿಹಾಸಿಕ ಸಂಗತಿ. ಏಕೆಂದರೆ ಇಂದು ಇಡೀ ಜಗತ್ತು ಬೆಂಗಳೂರಿನಲ್ಲಿ ಸೇರಿಕೊಂಡಿದೆ. ಇಂತಹ ಸಂಭ್ರಮಕ್ಕೆ ಸಾಕ್ಷಿಯಾಗಿರುವ ನಿಮಗೆಲ್ಲ ಸ್ವಾಗತ ಬಯಸಲು ಸಂತೋಷಿಸುತ್ತೇನೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇಂದು ವಿಶ್ವ ಮಾನ್ಯತೆ ಪಡೆದಿದೆ. ಗುಣಮಟ್ಟದಲ್ಲಿ ಅತ್ಯುತ್ತಮ, ಅತ್ಯುನ್ನತ ಎಂಬ ಪ್ರಶಂಸೆಗೆ ಪಾತ್ರರಾಗಿದೆ. ಬೆಂಗಳೂರಲ್ಲಿ ಜಗತ್ತು ಎಂಬುದನ್ನು ಸಾರ್ಥಕ ಮಾಡಿದೆ. ಈ ಬಾರಿ ಈ ಚಿತ್ರೋತ್ಸವದ ಥೀಮ್ ಸರ್ವ ಜನಾಂಗದ ಶಾಂತಿಯ ತೋಟ. ಬಹಳ ಅರ್ಥಪೂರ್ಣವಾದ ಈ ಥೀಮನ್ನು ನೀಡಿ ಬರುವವರು ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಕಳೆದ ಬಾರಿಯೂ ನಾವು ಸಮ ಸಮಾಜದ ಕಲ್ಪನೆಯ ದೀನ ದಲಿತರ ಸಮಸ್ಯೆಗಳನ್ನು ಬಿಂಬಿಸುವ ಚಲನಚಿತ್ರಗಳಿಗೆ ಆದ್ಯತೆ ನೀಡಿದ್ದೆವು. ಈ ಬಾರಿಯೂ ಅರವತ್ತು ರಾಷ್ಟ್ರಗಳಿಂದ ಬಂದಿರುವ ಸುಮಾರು ಇನ್ನೂರು ಚಿತ್ರಗಳು ಸಮಕಾಲೀನ ಸಮಸ್ಯೆಗಳ ಮೇಲೆ ಬೆಳಕು ಬೀರುವಂತಾಗಿವೆ. ಕರ್ನಾಟಕ ರಾಜ್ಯ ಸರ್ವಧರ್ಮ ಸಮನ್ವಯವನ್ನು ಪಾಲಿಸಿಕೊಂಡು ಬರುತ್ತಿರುವುದು ಜಗತ್ತಿಗೆ ಗೊತ್ತಿದೆ. ಈ ರೀತಿಯ ಗುಣಮಟ್ಟದ ಚಿತ್ರೋತ್ಸವದ ಸಂದರ್ಭದಲ್ಲಿ ಚರ್ಚೆಗೆ ಚರ್ಚೆಗೆ ಒಳಪಡಿಸುವುದು ಒಂದು ಮುಖ್ಯ ಗುರಿಯಾಗಿದೆ. ಇಂಥ ಅಭೂತಪೂರ್ವ ಚಿತ್ರೋತ್ಸವವನ್ನು ನಡೆಸಲು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನನಗೆ ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಚಲನಚಿತ್ರ ಅಕಾಡೆಮಿಯಾಗಿ ಇಂತಹ ಜವಾಬ್ದಾರಿಯನ್ನು ನಿರ್ವಹಿಸುವುದು ನನ್ನ ಅದೃಷ್ಟ ಎಂದೇ ಭಾವಿಸಿದ್ದೇನೆ. ಕರ್ನಾಟಕ ಚಲನಚಿತ್ರ ಅಕಾಡೆಮಿಯನ್ನು ಸಿನಿಮಾ ಶಿಕ್ಷಣ ಕೇಂದ್ರವಾಗಿ ಬೆಳೆಸುವ ದೃಷ್ಟಿಯಿಂದ ಹಲವು ಯೋಜನೆಗಳನ್ನು ರೂಪಿಸಿಕೊಂಡಿವೆ. ಅಕಾಡೆಮಿ ಕಚೇರಿ ಇರುವ ಜಾಗದಲ್ಲಿ ಸಾಕಷ್ಟು ಸ್ಥಳ ಇರುವುದರಿಂದ ಅಲ್ಲಿಯೇ ಚಲನಚಿತ್ರ ಸಿನಿಮಾ ಮಂದಿರಗಳ ಸಂಕೀರ್ಣವೊಂದು ಕಟ್ಟಲು ಅವಕಾಶವಿದೆ. ಅದಕ್ಕೆ ಸರ್ಕಾರ ಸಹಕಾರ ನೀಡಬೇಕೆಂದು ಕೋರಿಕೊಳ್ಳುತ್ತೇನೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ, ಗಣ್ಯಾತಿ ಗಣ್ಯರಿಗೆ ಹಾಗೂ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಸಲು ಸಹಕಾರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಆಯುಕ್ತರಾದ ಶ್ರೀ ಹೇಮಂತ್ ಅವರಿಗೆ, ಹೇಮಂತ್ ನಿಂಬಾಳ್ಕರ್ ಅವರಿಗೆ, ಸರ್ಕಾರದ ಕಾರ್ಯದರ್ಶಿಯಾದ Shrimati B B B Kaveri madam ಅವರಿಗೂ, ಎಲ್ಲ ಅಧಿಕಾರಿ ವರ್ಗದವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಎಲ್ರಿಗೂ welcome, ನಮಸ್ಕಾರ.